ನಮಸ್ತೆ friends, welcome back to C T U S Creations. Friends, ಕಳೆದ ಸಲದ ವಿಡಿಯೋದಲ್ಲಿ ನೀವು ಹಲಸಿನಕಾಯಿಯನ್ನು ಹೇಗೆ ಮೆಟ್ಟುಕತ್ತಿಯ ಸಹಾಯದಿಂದ ಸುಲಭವಾಗಿ ಕೊರೆಯುವುದೆಂಬುದನ್ನು ನೋಡಿದ್ದೇವೆ. ಇವತ್ತಿನ ವಿಡಿಯೋದಲ್ಲಿ ಹಲಸಿನ ಹಣ್ಣನ್ನು ಮೆಟ್ಟುಕತ್ತಿ ಮತ್ತು ಕೊಡಲಿ ಇದೆರಡರ ಬಳಕೆಯ ಬದಲಾಗಿ Submersible ಪಂಪಿನ ವೈರ್ ಉಂಟಲ್ಲ, ಇದನ್ನು ಬಳಸಿಕೊಂಡು ಕೊರಿಬಹುದೆಂಬುದನ್ನು ವಿಷಯವನ್ನು ನಿಮಗೆ ತಿಳಿಸಿಕೊಡ್ಲಿಕ್ಕಿದ್ದೇವೆ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಈ ಉಪಯುಕ್ತ ಮಾಹಿತಿಯನ್ನು ತಿಳ್ಕೊಳ್ಳೋಣ.
ಗೆಳೆಯರೆ, ಹಲಸಿನಕಾಯಿ ಕೊಯ್ಯುವುದು ಈ ಸಮಯದಲ್ಲಿ ಒಂದು ವಿಶೇಷ. ಹಣ್ಣು ಹಲಸಿನಕಾಯಿಯನ್ನು ಕೊಯ್ಯಲಿಕ್ಕೆ ಹೀಗೆ ಮೆಟ್ಟುಕತ್ತಿ ಇಟ್ಟು ಮೆಟ್ಟುಕತ್ತಿಯ ಮೇಲೆ ಕೂತುಕೊಂಡು ಕೊರೆಯುವಂಥದ್ದು ಸಾಮಾನ್ಯ ರಿವಾಜು. ಈಗ ಇವತ್ತೊಂದು ಹೊಸ ವಿಧಾನದಲ್ಲಿ ಹಲಸಿನ ಹಣ್ಣು ಕೊಯ್ಯುವಂಥ ಕ್ರಮವನ್ನು ನೋಡು. ಇದೊಂದು ಮರದ ಹಲಿಗೆ, ಇದೊಂದು ಮರದ ಹಲಿಗೆ. ಗೆಳೆಯರೆ, ಹಲಸಿನಕಾಯಿ ಕೊಯ್ಯಲಿಕ್ಕೆ, ಕೊರಿಯಲಿಕ್ಕೆ, ಸೀಳಲಿಕ್ಕೆ ಒಂದು ಹೊಸ ಉಪಾಯವನ್ನು ನಾವು ಈಗ ಕಂಡುಕೊಳ್ಳೋಣ. ನೋಡಿ, ಇದು ನಾನು ವೃತ್ತಿಯಲ್ಲಿ ವೈಂಡರು, ಎಲೆಕ್ಟ್ರಿಕಲ್ ವೈಂಡರ್, ಸ single phase submersible water cooled ಮೋಟ್ರಿಗೆ ಹಾಕುವಂಥ ವೈಂಡಿಂಗ್ ವೈರ್ ಇದು. ಇದನ್ನೇ ಉಪಯೋಗಿಸಿಕೊಂಡು ಹಲಸಿನ ಹಣ್ಣನ್ನು ಸೀಳುವಂಥ ಒಂದು ವಿಧಾನವನ್ನು, ಉಪಾಯವನ್ನು ತೋರಿಸುವ. ನೋಡಿ, ಅದರದ್ದೇ ಒಂದು ತುಂಡು ಇದು. ನಿಮಗೆ ಬೇಕಾದ ಸೈಜಿಗೆ ಇರುವಂಥ ವೈರನ್ನು ಹಿಡ್ಕೊಳ್ಬೋದು. ನೋಡಿ, ಒಂದು ಬೆರಳಿಗೆ ಹೀಗೆ ಸಿಕ್ಕಿಸಿಕೊಳ್ಳುವ, ಈ ಕೈಯದ್ದು ಹೀಗೆ ಸಿಕ್ಕಿಸಿಕೊಳ್ಳುವ. ಹ್ಞೂ ನೋಡಿ ನೋಡಿ, ಸೀಳಿದ್ದು ಒಂದು ಸ್ವಲ್ಪ ಗೊತ್ತಾಗೋದಿಲ್ಲ, ಬಹಳ ಸಣ್ಣ ಲೇಯರು. ನೋಡಿ, ಲೇಸರ್ ಕಟ್ಟಿಂಗಿನಾಗೆ ಬರ್ತದೆ. ನೋಡಿ, ಹಲಸಿನಕಾಯಿ ಎಷ್ಟು ಎಷ್ಟು ಚೆನ್ನಾಗಿ ತುಂಡಾಗಿದೆ ನೋಡಿ. ನೋಡಿ, ಲೇಸರ್ ಕಟ್ಟಿಂಗ್ ನೋಡಿದ್ರಲ್ಲ ಫ್ರೆಂಡ್ಸ್, ಹಲಸಿನಕಾಯಿ ಕೊಯ್ಯುವಂತಹ ಸುಲಭದ ದಾರಿ. ಹ್ಞೂ ನೀವು ಒಂದು ಸಲ ಹೀಗೆ ಪ್ರಯೋಗ ಮಾಡಿ ನೋಡಿ. ಕುಡುಗೋಲು ಬೇಡ, ಮೆಟ್ಟುಕತ್ತಿಯೂ ಬೇಡ, ಹಾರೆಯೂ ಬೇಡ, ಪಿಕ್ಕಾಸು ಬೇಡ, ಕೇವಲ ಸಪೂರ ಸರಿಗೆ. ಇನ್ನು ಟ್ವೈನುಗಳಲ್ಲಿ ಉಪಯೋಗಿಸಿಕೊಂಡು ಕೂಡ ಮಾಡ್ಬೋದು. ತುಂಬ ಕಷ್ಟ ಆಗ್ತಿದ್ದರೆ ಸಣ್ಣದಲ್ಲಿ ಸಣ್ಣ ಒಂದು ಕತ್ತಿ ಹಿಡ್ಕೊಂಡು ಸಣ್ಣಗೆ ಗೀರಿದರೆ ಸಾಕು, ಅನಂತರ ಬಿಡಿಸ್ಕೊಳ್ಬೋದು.
ಇದರ ಬದಲಿಗೆ ಟೊಯ್ನಲನ್ನು ಉಪಯೋಗಿಸಿಕೊಳ್ಳುವುದು. ಟ್ವೈನೂಲನ್ನು ಉಪಯೋಗಿಸಿಕೊಳ್ತಿದ್ದರೆ ಟ್ವೈನೂಲಿಗೆ ತೆಂಗಿನೆಣ್ಣೆಯನ್ನು ಸವರಿಕೊಳ್ಬೇಕು. ಯಾಕಂದರೆ ಇದರ ಒಳಗಡೆ ಮೇಣ ಬರ್ತಾ ಇರ್ತದೆ. ಆ ಮೇಣ ಇರುವ ಕಾರಣ ಟ್ವೈನೂಲನ್ನು ಹಿಡ್ಕೊಳ್ತದೆ, ಎಳೀಲಿಕ್ಕೆ ಕಷ್ಟ ಆಗ್ತದೆ. ಆಗ ತೆಂಗಿನೆಣ್ಣೆಯನ್ನು ಸವರಿಕೊಂಡ್ರೆ ಅದು ಎಣ್ಣೆ ಈ ಗಮ್ಮು ಹಿಡ್ಕೊಳ್ಳೋದಿಲ್ಲ. ಸರಿ ಗೆಳೆಯರೆ, ನೋಡಿ ಒಂದು ಸಲ ಮಾಡಿ ನೋಡಿ.
ಹಾಗಾದರೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ನೀವು ಕೂಡ ಈ ಟೆಕ್ನಿಕ್ ಬಳಸಿ ಹಲಸಿನ ಹಣ್ಣನ್ನು ಸುಲಭವಾಗಿ ಕೊರೆದುಕೊಳ್ಳಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳು ಏನೇ ಇದ್ರೂ ಕೂಡ ನಮ್ಮ ಕಮೆಂಟ್ ಸೆಕ್ಷನ್ ತಿಳಿಸಿ. ಈ ವಿಡಿಯೋವನ್ನು ಸಾಧ್ಯವಾದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ.